Super ಚೆನ್ನಾಗಿದೆ.
movie ಹೆಂಗಿತ್ತಣ್ಣ? ಹಾಂ.
ಡಿ ಸಿ ಎಮ್ ಮೊಬೈಲ್ ಯಾವತ್ತಿಗೆ ವಿಯೋಜಿ ಸಾಕ ಸೂಪರ್ ಡೂಪರ್.
ಸರ್ ಮೂವಿ ಹೆಂಗಿತ್ತು?
ಕಲ್ಟ್ ಫ್ಯಾನ್ಸ್ಗೆ ಸಖತ್ತಾದ ಮೂವಿ ನಿಜವಾಗ್ಲೂ. ಎಲ್ಲರೂ ಎಂಜಾಯ್ ಮಾಡ್ಬೋದು. ತೆಲುಗು, ಕನ್ನಡ, ತಮಿಳು ಎಲ್ಲರೂ ಎಂಜಾಯ್ ಮಾಡ್ಬೋದು. ಸಖತ್ತಾಗಿತ್ತು ನಿಜವಾಗ್ಲೂ. ನಾನು ಅದನ್ನು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಫಸ್ಟ್ ಟೈಮ್ ಎವರ್ ಆಫ್ಟರ್ ಖುಷಿ, ಸಖತ್ತಾಗಿತ್ತು.
ಸರ್ ಮೂವಿ ಹೇಗಿತ್ತು?
ಬಿಂದಾಸ್ ಬಿಂದಾಸ್.
ಸರ್ ಮೂವಿ ಹೇಗಿತ್ತು ಸರ್?
OG ಅಂದರೆ ಒರಿಜಿನಲ್ ಗ್ಯಾಂಗ್ಸ್ಟರ್ಗೆ ಪೂರ್ಣವಾದ ಅರ್ಥ ಕೊಟ್ಟಿದ್ದಾನೆ.
ಸರ್, ಪವನ್ ಕಲ್ಯಾಣ್ ಅವ್ರದ್ದು ಡೆಪ್ಯೂಟಿ ಸಿ ಎಮ್ ಆದಮೇಲೆ ಕಲ್ಟ್ ಮೂವಿ ಸಖತ್ತಾಗಿತ್ತು.
ಸರ್ ಮೂವಿ ಹೇಗಿತ್ತು?
కొత్త చింపు వదిలేసింది.
Blockbuster blockbuster movie.
Super super.
Sir movie ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು?
ಸೂಪರ್.
ಸರ್ ಮೂವಿ ಹೇಗಿತ್ತು?
కుత్తారాంపన్న.
ಸರ್ ಮೂವಿ ಹೇಗಿತ್ತು?
Super excellent.
Sir movie ಹೇಗಿತ್ತು sir?
Super super.
Sir movie ಹೇಗಿತ್ತು?
Super super.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ? ಸರ್ ಮೂವಿ ಹೇಗಿತ್ತು?
ಸೂಪರ್, ಚೆನ್ನಾಗಿದೆ.
Super super blockbuster.
Sir movie ಹೇಗಿತ್ತು?
ಸೂಪರ್, ಚೆನ್ನಾಗಿತ್ತು.
ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು?
ಸೂಪರ್ ಆಗಿದೆ. ಫಸ್ಟ್ ಹಾಫ್ ಅಂತ ಸ್ವಲ್ಪ ಸ್ಲೋ ಆಗೋಯ್ತು, ಸೆಕೆಂಡ್ ಹಾಫ್ ಅದುರ್ಸು.
ಪವನ್ ಕಲ್ಯಾಣ್ ಹೆಂಗೆ ಆ್ಯಕ್ಟ್ ಮಾಡೋರೆ?
ಸೂಪರಾಗಿ ಆ್ಯಕ್ಟಿಂಗ್ ಇದೆ, ಸಕ್ಕತ್ತಾಗಿದೆ.
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ?
ಫೈಟ್ಸು, ಕ್ಲೈಮ್ಯಾಕ್ಸ್ ಸೀನು ಸೂಪರ್, ಸಕ್ಕತ್ತಾಗಿದೆ ಸರ್. ನಾನು ಪವನ್ ಕಲ್ಯಾಣ್ ಪವನ್ ಕಲ್ಯಾಣ್ ಎಲ್ಲರ್ಕಂತೆ ಆ ಹುಡುಗಿ ಮಾತಾಡ್ತಾರಲ್ಲ, ಸೂಪರ್ ಸರ್.
ಸರ್ ಮೂವಿ ಹೇಗಿದೆ? ಸರ್ ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಸರ್ ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು sir movie?
Super music.
Sir movie ಹೇಗಿತ್ತು?
Super super.
Sir movie ಹೇಗಿದೆ?
ಸಖತ್ತಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
Actions, action scenes.
ಬಂದಿದೆ ಬೆಂಗಳೂರಿಗೆ.
ಸರ್ ಮೂವಿ ಹೇಗಿದೆ ಸರ್?
ಸೂಪರ್.
ಮಾತಾಡಕ್ಕೆ ಹೇಳಿಲ್ಲ. Fan boy moment super hit.
రోడ్ల మీద బండేసాం.
పవర్ స్టార్ ఊచకోత.
పిఠాపురం ఎమ్మెల్యే వచ్చాడు.
ఊచకోత ఏమో తగలబడిపోయింది, ఎర్ర మొత్తం తగలబడిపోయింది.
బ్లాక్ బస్టర్ కొట్టేసాం బ్రో.
హిట్టు కొట్టేసాం, హిట్టు కొట్టేసాం,
జాతిని తెంగేసాం, కొట్టేసాం, కొట్టేసాం. జూమ్ జూమ్ చేయి, తిప్పు మీసాం, కొట్టేసాం. తలకాయలు తెగిపోతాయి. Super super.
దేనికి జై బ్రో, జూము కొట్టేసాం,
కొట్టేసాం. జూమ్ చేయి, జూమ్ జూమ్.
ಸರ್ ಮೂವಿ
Blockbuster
Sir movie ಹೇಗಿತ್ತು ಸರ್?
బ్లాక్ బస్టర్ తమనన్నా.
సుజిత్ ఫ్యాన్ బాయ్ అని ప్రూవ్ చేశాడు.
ಸರ್ ಮೂವಿ ಹೇಗಿತ್ತು ಸರ್?
కుత్త ర్యాంప్ ఉంది మూవీ.
పవర్ స్టార్ ఊచకోత కొనిదెల తమన్.
ಸರ್ ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು?
ಸಕ್ಕತ್ತಾಗಿತ್ತು.
ಏನು ಇಷ್ಟ ಸರ್ ಮೂವಿಯಲ್ಲಿ?
ಮೂವಿ ಪೂರ್ತಿ ಇಷ್ಟ ಆಯ್ತು ಸರ್.
ಎಷ್ಟಾಗ್ಬೋದು ಕಲೆಕ್ಷನ್ಸು?
ನಮ್ಮ ಹೀರೋಗ ನೂರು ಕೋಟಿ ನೂರು ಕೋಟಿ ಅಂತ ಟ್ರೋಲ್ ಮಾಡ್ತಿದ್ರು. ನೂರು ಕೋಟಿ ಇಲ್ಲ ಅಂತ ನೂರು ಕೋಟಿ ಅಂತ.
S C U Sujeeth cinematic universe.
Sir blockbuster super ಆಗಿದೆ. Pawan career best.
Sir movie ಹೇಗಿತ್ತು ಸರ್?
రెండు రాష్ట్రాలకి ఒక్కడే దేవుడు power star Pawan Kalyan.
Sir movie ಹೇಗಿತ್ತು ಸರ್?
ಪರವಾಗಿಲ್ಲ, ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ. Super super blockbuster.
నేను చెప్తా నేను చెప్తా కుత్త చింపి పారదెంగాము. ఇంకో పది సంవత్సరాలు చెప్తా మీ సినిమా గురించి. రాసి పెట్టుకోండి, అన్నీ రాసి పెట్టుకోండి.
ಸರ್ ಮೂವಿ ಹೇಗಿತ್ತು ಸರ್?
Super super.
ಏನು ಇಷ್ಟ ಸರ್ ಮೂವಿಯಲ್ಲಿ?
ಎಲ್ಲ ಚೆನ್ನಾಗಿದೆ. ಬಿ ಜಿ ಎಂ ಮಾತ್ರ ಓಜಿ.
ಪವನ್ ಕಲ್ಯಾಣ್ ಆ್ಯಕ್ಟಿಂಗ್ ಹೆಂಗೆ ಮಾಡೋಣ ಸರ್ ಅದರಲ್ಲಿ?
ಮಸ್ತಾಗಿ ಮಾಡೋರೆ.
ಸರ್ ಮೂವಿ ಹೇಗಿತ್ತು ಸರ್?
ಸರ್ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್. ಸುಜಿತ್ ರೆಫರೆನ್ಸ್ ಮಾತ್ರ ಸಕ್ಕತ್ತಾಗಿ ಕೊಟ್ಟಿದ್ದಾನೆ. ಅವನೇನಕ್ಕೆ ಫ್ಯಾನ್ ಬಾಯ್ ಅಂತ ಪ್ರೂವ್ ಮಾಡಿದ್ದಾನೆ. It's not K G F, it's not Pushpa, it's not Lokesh Kanagaraj cinematic universe, it's Sujeeth cinematic universe. It will be continued and it's mind blocking.
Pawan Kalyan acting ಹೆಂಗಿದೆ ಸರ್?
Sir next level. Jalsa ಆದಮೇಲೆ ಇದೆ ಅವ್ರ ಥರ ಸ್ಟಾರ್ಡಮ್ ತೋರಿಸಿರೋದು. ಇದಕ್ಕೆ ಎಲ್ಲ ಫ್ಲಾಪ್ಸೇ, ಇದು ಮಾತ್ರ ನೆಕ್ಸ್ಟ್ ಲೆವೆಲಾಗಿ ತೋರಿಸಿದ್ದಾರೆ.
ಇವಾಗ ರಾಜಕೀಯದಿಂದ ನೆಕ್ಸ್ಟ್ ಮತ್ತೆ ಮೂವಿ ಬಂದಲ್ಲ, ಏನು
ಪಾಲಿಟಿಕ್ಸ್ಗೂ ಇದಕ್ಕೆ ನೀವು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಸಿನಿಮಾನೇ ಬೇರೆ, ಇದೇ ಬೇರೆ, ಪಾಲಿಟಿಕ್ಸೇ ಬೇರೆ. ಇದು ಬೇರೆ ಥರ ಮೂವಿ ಅಲ್ಲ, ಇದು ನೆಕ್ಸ್ಟ್ ಲೆವೆಲ್ ಇದೆ. ನೀವು ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿ ಗೊತ್ತಾಗುತ್ತೆ ಅಷ್ಟೇ.
ಮತ್ತೆ ಮೂವಿ ಬಗ್ಗೆ ಏನಾದ್ರು ಹೇಳ್ತೀರಾ sir?
Movie next level sir. Sujeeth direction, Sujeeth direction ಬಗ್ಗೆ ಏನು ಮಾತಾಡೋಂಗಿಲ್ಲ. ಡಿ ಒ ಪಿ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಎಲ್ಲರಿಗೂ ಗೊತ್ತಿತ್ತು ತಮನ್ ಮ್ಯೂಸಿಕ್ ಬಗ್ಗೆ, ಅದು ಡೌಟೇ ಇಲ್ಲ. ಇಮ್ರಾನ್ ಹಶ್ಮಿ ಅವರೆಲ್ಲ ಸಕ್ಕದ ಆ್ಯಕ್ಟಿಂಗ್.
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ ಸರ್?
ಫೈಟ್ ಸೀನ್ಸ್ ಎಲ್ಲ ನೀವು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೂಪರ್.
ನಮ್ಮ ಪವನ್ ಕಲ್ಯಾಣ್ ಫ್ಯಾನ್ಸು ನಾವು ತಮಿಳ್ನಾಡಿಂದ ಬಂದಿದ್ದೀವಿ. ಇಲ್ಲಿ ಬಂದು ಸ್ಪೆಷಲಾಗಿ ಫಸ್ಟ್ ಶೋ ನೋಡಬೇಕು ಅಂತ ಇಲ್ಲಿ ಬಂದು ತುಂಬ ಚೆಂದಾಗಿದೆ ಫಿಲಿಮು. ಅಲ್ಟಿಮೇಟ್. ಪವನ್ ಕಲ್ಯಾಣ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಪಾಲಿಟಿಕ್ಸ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅದು ಮೂವಿ ಬೇರೆ, ಪಾಲಿಟಿಕ್ಸ್ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಪಾಲಿಟಿಕ್ಸ್ ಬೇರೆ, ಮೂವಿ ಬೇರೆ ಅಂತ
ಅದು ಫುಲ್ಲು ಪವನ್ ಫ್ಯಾನ್ಸು.
ಇನ್ನು ಎಷ್ಟು ದಿನ ಹೋಗ್ಬೋದು ಸರ್ ಮೂವಿ ನಿಮ್ಮ ಲೆಕ್ಕದಲ್ಲಿ?
ನಮ್ದು ಆ್ಯಕ್ಚುಲಿ ಇದು ಮೂವಿ ಒಂದು ಒಂದು ವಾರ ಒಂದು ತಿಂಗಳು ಅದು ಹೋಗ್ಬೋದು. ಆದ್ರೇನು ಟಾಪ್ ಕಲೆಕ್ಷನ್ ಆಗ್ತಾಯಿದೆ. ಈಗ ಈ ಈ ಜನ್ರೇಷನ್ಗೆ ಬೇಕಾಗಿದ್ದು ಹಣ ತಾನೇ. ಅದಕ್ಕೋಸ್ಕರ ಇವಾಗೇ ಈ ನೈಂಟಿ ಕ್ರೋಸ್ ಏನೋ ಕ್ರಾಸ್ ಆಗಿದೆ ಈ ಈ ಒಂದು ಶೋಗೆ ಮಾತ್ರ ಅಂತ ಮಾತಾಡ್ತಾ ಇದ್ದಾರೆ. ಇದು ಗ್ಯಾರಂಟಿ ರೀಚ್ ಆಗ್ತಾಯಿದೆ, ರೆಕಾರ್ಡ್ ಬ್ರೇಕ್ ಮಾಡ್ತಾಯಿದೆ ಅಂತ ಕೇಳ್ಕೊಂಡು.
Thank you sir. Movie ಬಗ್ಗೆ ಏನು ಹೇಳ್ತೀರಾ?
తెలుగు బొమ్మ బ్లాక్ బస్టర్ అన్న సినిమా ఉంది అన్న, పిచ్చ పీక్స్ అన్న, హండ్రెడ్ పర్సెంట్ పిచ్చ పీక్స్ అన్న.
ಕನ್ನಡ.
ఒక్కొక్క సీన్ చూస్తే వానమ్మ బ్లాక్ బస్టర్ అన్న. హరహర వీరమల్లు ట్రోల్ చేశారు కొంతమంది, అది వదిలే ఓజీతో అందరికీ సమాధానం చెప్పేసినామన్న, ఏం లేదు ఇంకా. జై జనసేన, బాబులకే బాబు, కళ్యాణ్ బాబు అంతే, కళ్యాణ్ బాబు.
బాబులకే బాబు. ಗುರು ಮೂವಿ ಬೇಕಿಲ್ಲ, ಅವ್ರ ಪರ್ಸನಲ್ಲು.
ಆ ಮೂವಿ ಬಗ್ಗೆ ಏನು ಹೇಳ್ತೀರಾ ನೀವು ಇವಾಗ?
అన్న
ಅವ್ರು ಬಂದು ಹೆಂಗಂದ್ರೆ ಅವರೆಲ್ಲ ಒಂಥರ ಹೆಂಗಂದ್ರೆ ಎಲ್ಲ ಒಳ್ಳೇದು ಮಾಡೋದು ಅವರು ಸುತ್ತೂರು. ಬಟ್ ಅವ್ರು ಮಾಡೋದೆಲ್ಲ ಒಳ್ಳೇದಕ್ಕೆ. ಅವ್ರು ಒಂದು ರೂಪಾಯಿ ದುಡ್ಡು ಮಾಡೋಂಗಂತ ರಾಜಕೀಯ ಮಾಡ್ತಾಯಿಲ್ಲ. ಬಟ್ ಏನಂದರೆ ಅವರು ಎಲ್ಲರಿಗೂ ಒಂದು ರೂಪಾಯಿ ತೊಗೊಂಡಿಲ್ಲ. ಬಟ್ ಅವ್ರು ನ್ಯಾಯ ಮಾಡಬೇಕಂತ ಮಾಡ್ತಾಯಿರೋದು. ಬಟ್ ಸಿನಿಮಾ ಮಾಡಿದ್ರೂ ಅವ್ರ ಫ್ಯಾಮ್ಲಿಗಿಲ್ಲ, ಜನರಿಗೋಸ್ಕರ ಮಾಡ್ತಾಯಿರೋದು ಅಷ್ಟೇ.
ಇನ್ನು ಮೂವಿ ಬಗ್ಗೆ ಏನು ಹೇಳ್ತೀರಾ ನೀವು ಇವಾಗ?
ಮೂವಿ ಬಗ್ಗೆ ಇಲ್ಲ ಗುರು, ಈ ಮೂವಿ ಇಲ್ಲ, ಯಾವ ಮೂಡ್ ಮಾಡಿದ್ರೂ ಸಾವಿರ ಜನ ಲಕ್ಷ ಜನ ಬರ್ತಾರೆ. ಫ್ಲಾಪ್ಲಾಗಲಿ ಹಿಟ್ಟಾಗಲಿ ಏನೇ ಆಗಿರಲಿ ಬರಲ್ಲ, ಬಟ್ ಸಾವಿರ ಜನ ಲಕ್ಷ ಜನ ಬರ್ತಾರೆ. ಬಟ್ ಯಾಕಂದರೆ ಅವ್ರಿಗೋಸ್ಕರ.
ಹ್ಞೂ.
ಅವ್ರು ಯಾಕಂದರೆ ದುಡ್ಡು ತುನ್ನಾಗ ರಾಜಕೀಯ ಭಯ ಇಲ್ಲ, ಸಿನಿಮಾ ಬಗ್ಗೆ ಬಂದಿಲ್ಲ. ಬಟ್ ಏನಂದರೆ ನಾವೇನೋ ಜನಕ್ಕೆ ಮನ್ನ ಒಳ್ಳೇದು ಮಾಡಬೇಕಂತ ಬರ್ತಾರೆ ಅಷ್ಟೇ.
ಇನ್ನು ಎಷ್ಟು ದಿನ ಹೋಗ್ಬೋದಣ್ಣ ಈ ಮೂವಿ ನಿಮ್ಮ ಪ್ರಕಾರದಲ್ಲಿ?
ನಮ್ಗೆ ಗೊತ್ತಿಲ್ಲ ಗುರು, ಹಂಡ್ರೆಡ್ ಡೇಸ್ ಹೋಗ್ಬೋದು, ಸಾವಿರ ಜನ ಹೋಗ್ಬೋದು, but movie super duper ಹಿಟ್ಟು
ಏನಿಲ್ಲಣ್ಣ, movie movie ಇಟ್ಟು
ಹ್ಞೂ.
ಸರ್ನಾ. ಅವ್ರು ಇವ್ರು ಹೇಳ್ತಾರೆ, ಅದೆಲ್ಲ ಬೇಕಾಗಿಲ್ಲ ನಮಗೆ.
ನಾ
ಬಟ್ ಸೂಪರ್ ಹಿಟ್ಟು ನೋಡಬೇಕು, ಜನರು ಬ ಜನ ಜನರು ಬಂದು ನೋಡಬೇಕು, ಮಾಡಬೇಕಷ್ಟೆ.
ತಮ್ಮನ್ನ ತಮ್ಮನ್ ತಮ್ಮನ್ ಮೀ ಒಂದು ಒಂದು ನಿಮಿಷ ಒಂದು ನಿಮಿಷ ತಮನ್, ಕ್ಯಾಮ್ರಾ ಕ್ಯಾಮ್ರಾ ಫೋಕಸ್ చేయి. మీరు ಇದೆ ಮೂವಿ ರಿವ್ಯೂ ಇದೆ ಅಷ್ಟೇ ಅಣ್ಣ, ಬ್ಲಾಕ್ ಬಸ್ಟರ್.
ಓಕೆ.